Hello everyone, welcome back to my channel. ಇದು ಬಂದ್ಬಿಟ್ಟು ಸಾಗರದಲ್ಲಿ ಸೆಕೆಂಡ್ ಡೇ ಆಗಿರುತ್ತೆ. ನಮ್ಮಮ್ಮ ನೋಡಿ ಬೆಳಗ್ಗೆ ಎದ್ದ ತಕ್ಷಣ ಅರ್ಣನ ಕರ್ಕೊಂಡು ಟೆರೆಸ್ ಮೇಲೆ ಹೋಗ್ತಾ ಇದ್ದಾರೆ. ಅವಳು ಕೆಳಗಡೆ ಇದ್ದರೆ ಸಿಕ್ಕಾಪಟ್ಟೆ ಹಠ ಮಾಡ್ತಾ ಇದ್ಲು ಆಯಿತಾ. ಹಾಗಾಗಿ ಒಂದು ರೌಂಡ್ ಟೆರೆಸ್ ಮೇಲೆ ಕರ್ಕೊಂಡು ಹೋದರು. ಅಲ್ಲಿ ಹೊಸದಾಗಿ ಯಾರ ಮನೆ ಬೆಕ್ಕು ಅಂತ ಗೊತ್ತಿಲ್ಲ, ನಮ್ಮನೆ ಟೆರೆಸ್ ಮೇಲೆ ಬಂದುಬಿಟ್ಟು ಒಂದು ಮೂರು ಮರಿ ಹಾಕಿತ್ತು. ಅದನ್ನ ನೋಡಿಬಿಟ್ಟು ಅರ್ಣ ಫುಲ್ಲು ಖುಷಿ ಆಯಿತಾ. ಒಂದು ಬೆಕ್ಕಿನ ಮರಿ ತೊಗೊಂಡು ಓಡ್ತಾ ಇದ್ಲು. ನನಗದನ್ನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಪಾಪ ಅವ್ರಿಗೇನು ಗೊತ್ತಿರುತ್ತೆ ಅದು ಬೆಕ್ಕು ಅಂತ, ಏನೋ ಗೊಂಬೆ ಅಂತ ಅಂದ್ಕೊಂಡು ಅದನ್ನ ಇಟ್ಕೊಂಡು ಆಟ ಆಡ್ತಾ ಇದ್ಲು. ನಮ್ಮಮ್ಮನೂ ಅಷ್ಟೇ, ಫುಲ್ ಅವಳಿಗೆ ಎನ್ಕರೇಜ್ ಆಯಿತಾ, ಇಲ್ಲಿ ನೋಡು, ಬಿಲ್ಲು ನೋಡು, ನಮ್ಮ ಭಾಷೆಯಲ್ಲಿ ಬೆಕ್ಕಿಗೆ ಬಿಲ್ಲು ಅಂತ ಹೇಳ್ತೀವಿ ನಾವು, ಬಿಲ್ಲು ನೋಡು ಅಂತೆಲ್ಲ ಹೇಳಿ ಅವಳಿಗೆ ಸಮಾಧಾನ ಮಾಡಿಸ್ತಿದ್ರು. ಅದಾದಮೇಲೆ ಬೆಳಗ್ಗೆ ಅಪ್ಪ ಪೂಜೆ ಮಾಡ್ತಾಯಿದ್ರು. ಈ ಅರ್ಣ ಬಂದ್ಬಿಟ್ಟು ಅಪ್ಪನ ಹಿಂದೆನೇ ಓಡಾಡ್ಕೊಂಡಿದ್ಲು ಆಯಿತಾ. ಹಾಗೆ ಅಮ್ಮ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಕೊಟ್ಟೆ ಇಡ್ಲಿ ಮಾಡಿದರು. ಕೊಟ್ಟೆ ಇಡ್ಲಿ ಅಂದರೆ ಸೇಮ್ ಇಡ್ಲಿ ಥರನೇ, ಬಟ್ ಅದನ್ನು ಬೇಯಿಸೋದು ಹಲಸಿನ ಎಲೆಯಲ್ಲಿ ಅದನ್ನು ಈ ಥರ ಬಾಕ್ಸ್ ಥರ ಮಾಡಿಬಿಟ್ಟು ಮಾಡ್ತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ ಆಯಿತಾ. ನನಗಿದಂದರೆ ತುಂಬ ಇಷ್ಟ, ಬಟ್ ನನಗೆ ಮಾಡೋಕ್ಕೆ ಬರೋದಿಲ್ಲ. <laughs> ಹಾಗೆ ಇದಕ್ಕೆ ಕಾಂಬಿನೇಷನ್ ಆಗಿ ಕಾಯಿ ರಸ ಮಾಡ್ತಾರೆ. ಚಟ್ನಿ ಜೊತೆನೂ ಚೆನ್ನಾಗಿರುತ್ತೆ, ಬಟ್ ಕಾಯಿ ರಸದ ಜೊತೆ ತುಂಬ ಟೇಸ್ಟ್ ಅಂತಲೇ ಹೇಳ್ಬೋದು. ಸ್ವಲ್ಪ ಸ್ವೀಟ್ ಸ್ವೀಟಾಗಿ ತಿನ್ನೋಕ್ಕೆ ಚೆನ್ನಾಗಿ ಅನಿಸುತ್ತೆ.
चोद कशी तो पडा काय बिस्किट काय पडे.
ಬ್ರೇಕ್ಫಾಸ್ಟ್ ಮುಗಿಸಿ ಅಪ್ಪನ ಜೊತೆ ಒಂದು ರೌಂಡು ಹಳೆ ಮನೆ ಕಡೆ ಹೋಗಿದ್ದೆ. ನನಗೆ ಈ ಥರ ಅಪ್ಪನ ಜೊತೆ ಬೈಕಲ್ಲಿ ಹಿಂದೆ ಕುತ್ಕೊಂಡು ಹೋಗೋದಂದ್ರೆ ತುಂಬ ಇಷ್ಟ ಆಯಿತಾ. ನನ್ನ ಕಾಲೇಜ್ ಡೇಸ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ಡೈಲಿ ಈ ಥರ ಬೈಕಲ್ಲಿ ಹಿಂದೆ ಕುತ್ಕೊಂಡು ಕಾಲೇಜ್ಗೆ ಹೋಗ್ತಾ ಇದ್ದೆ. ಹಾಗೆ ಒಂದು ರೌಂಡ್ ಹಳೆ ಮನೆ ಕಡೆ ಹೋಗಿದ್ದೆ. ಇಲ್ಲಿ ದೇವ್ರಿಗೆ ಕೈ ಮುಗ್ದು ಮೀಟ್ ಮಾಡೋಕ್ಕೆ ಬಂದಿದ್ದೆ.
ಇವ್ರು ನನ್ನ ದೊಡ್ಡಮ್ಮ ರಾಧಾಪಚ್ಚಿ ಅಂತ. ಹಾಯ್ ರಾಧಾಪಚ್ಚಿ. ಇವರು ಶಾಂತ್ ಪಚ್ಚಿ ಅಂತ. ಇವರು ರಿಲೇಟಿವ್, ಬಟ್ ಇವ್ರು ನನಗೆ ತುಂಬಾನೇ ಕ್ಲೋಸ್ ಆಯ್ತಾ. ಇವರು ಉಡುಪಿಯಲ್ಲಿ ಇರ್ತಾರೆ. ಇವಾಗ ಒಂದು ರೌಂಡು ನನ್ನ ಕಸಿನಿಗೆ ಮಗು ಆಗಿದೆ ಆಯ್ತಾ. ನಿನ್ನೆ ತಾನೇ ಡೆಲಿವರಿ ಆಗಿದೆ. ಸೊ ಹೋಗಿ ನೋಡ್ಕೊಂಡ್ ಬರೋಣ ಅಂತ. ನಾವು ಬಂದಿರೋ ಟೈಮ್ ಚೆನ್ನಾಗಿದೆ ಆಯ್ತಾ. ನನಗೆ ಮತ್ತೆ ನಾಮಕರಣಕ್ಕೆಲ್ಲ ಬರೋಕ್ಕಾಗೋದಿಲ್ಲ ಅಷ್ಟು ದೂರದಿಂದ. ಸೊ ಹಾಗಾಗಿ ಒಂದು ರೌಂಡ್ ಹಿಂಗೆ ನೋಡ್ಕೊಂಬರೋಣ. ಬಿಸಿಲು ಸಿಕ್ಕಾಪಟ್ಟೆ ಇದೆ. ಹೋಗಿ ನೋಡ್ಕೊಂಬರೋಣ ಅಂತ.
ಹಳೆ ಮನೆಗೆ ಹೋಗ್ಬಿಟ್ಟು ಅದಾದಮೇಲೆ ಪಾಪುನ ನೋಡಿ, ಇಲ್ಲಿ ಬಂದುಬಿಟ್ಟು ಬಿಸಿಲು ಜಾಸ್ತಿ ಇತ್ತು ಅಂತ ನಾನು, ಅರ್ಣ, ಅರ್ಣ ಅವ್ರ ಪಪ್ಪ ಮೂರು ಜನ ಐಸ್ ಕ್ರೀಮ್ ತಿನ್ನೋಕೆ ಬಂದಿದ್ವಿ.
ಗೆ.
ಐಸ್ ಕ್ರೀಮ್ ಎಲ್ಲ ತಿಂದ್ಬಿಟ್ಟು ಒಂದು ರೌಂಡ್ ದೇವಸ್ಥಾನಕ್ಕೂ ಹೋಗಿದ್ವಿ, ಗಣಪತಿ ದೇವಸ್ಥಾನ ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ, ಸ್ಯಾಟರ್ಡೆ ಆಗಿರೋದ್ರಿಂದ. ಹಾಗೆ ಇಲ್ಲಿ ನೋಡಿ ಅರ್ಣ ಹೇಗೆ ಆಟ ಆಡ್ತಾ ಇದ್ದಾಳೆ. ಮನೆಗೆ ಬಂದ ತಕ್ಷಣ ಅಮ್ಮ ಫುಲ್ ಅಡುಗೆ ಪ್ರಿಪೇರ್ ಮಾಡ್ತಾಯಿದ್ರು ಆಯಿತಾ. ನಾನು ಹೇಳಿದ್ದೆ ಜಾಸ್ತಿ ಏನೂ ಮಾಡಬೇಡ, ಇವಾಗ ಅಷ್ಟೆಲ್ಲ ತಿನ್ನೋಕ್ಕಾಗೋದಿಲ್ಲ ಅಂತ. ಆದರೂ ಪಾಪ ಅಮ್ಮ ಬೇಳೆ ತವೆ ಹಾಗೆ ಗೋಬಿ ಮಾಡಿದರು. ಅಮ್ಮ ಮಾಡಿರೋ ಅಡುಗೆನ ನಾವು ಮದುವೆ ಆದಮೇಲೆ ಎಷ್ಟು ಮಿಸ್ ಮಾಡ್ಕೊತಾ ಇದ್ದೀನಿ ಅಂದರೆ, ಮುಂಚೆ ಎಲ್ಲ ಪಾಪ ಏನೇನೋ ಮಾಡಿಕೊಟ್ರು, ನಾನು ಏ ಏನಮ್ಮ ಹಂಗೆ ಮಾಡಿದ್ಯಾ ಹಿಂಗೆ ಮಾಡಿದ್ಯಾ ಅಂತೆಲ್ಲ ಬೈಕೊಂಡು ತಿಂತಿದ್ದೆ. ಇವಾಗಂತೂ ಏನು ಮಾಡಿಕೊಟ್ರು, ಜಸ್ಟ್ ಒಂದು ಕಾಫಿ ಮಾಡಿಕೊಟ್ರು ಅಮೃತದ ಥರ ಇರುತ್ತೆ. ಹಾಗೆ ನಾನು ಅಮ್ಮ ಸೇರಿಕೊಂಡು, ಪಾಪ ಅಮ್ಮನೇ ಜಾಸ್ತಿ ಕೆಲಸ ಮಾಡಿದರು, ನಾನು ಜಸ್ಟು ಇಲ್ಲಿ ನಿಂತ್ಕೊಂಡು ಕೈ ಆಡಿಸ್ತಿದ್ದೆ ಅಷ್ಟೇ. ಅದು ಇದು ಕತೆಗಳನ್ನೆಲ್ಲ ಮಾತಾಡ್ಕೊತ ಅಡುಗೆ ಮಾಡ್ತಾಯಿದ್ವಿ. ಟೈಮ್ ಆಗಿದ್ದೇ ಗೊತ್ತಾಗಿಲ್ಲ ಗೊತ್ತಾ, ಎಷ್ಟು ಬೇಗ ಟೈಮ್ ಆಯಿತು ಅಂದರೆ ನನಗೆ ಒಂದೆರಡು ದಿನ ಹೇಗೆ ಹೋಯ್ತಂತಲೇ ಗೊತ್ತಾಗಿಲ್ಲ. ಇಲ್ಲಿ ನೋಡಿ ಅರುಣ ನಾವು ಮಾತಾಡ್ತಾ ಇದ್ದರೆ ಬಂದು ಇಲ್ಲಿ ನಿಂತ್ಕೊಂಡು ಕೇಳಿಸ್ಕೊತ ಇದ್ದಾಳೆ. ಆಮೇಲೆ ಊಟಕ್ಕೆ ಬೇಳೆ ತವೆ, ಗೋಬಿ ಹಾಗೆ ಫ್ರೂಟ್ ಸಲಾಡ್ ಮಾಡಿದರು. ಇಲ್ಲಿ ನೋಡಿ ನನ್ನ ತಮ್ಮ ವೀಡಿಯೋ ಮಾಡಬೇಡ ಅಂತ ಹೇಳ್ತಾ ಇದ್ದ. ಫ್ರೂಟ್ ಸಲಾಡ್ ಅಷ್ಟೇ ತುಂಬಾ ಟೇಸ್ಟಿಯಾಗಿತ್ತು ಆಯಿತಾ. ಅರ್ಣಾಗೂ ಸ್ವಲ್ಪ ಫ್ರೂಟ್ಸ್ ಕಟ್ ಮಾಡಿ ಕೊಟ್ಟಿದ್ರು ಅಮ್ಮ ಪ್ಲೇಟಲ್ಲಿ ಹಾಕಿ. ಅವಳು ತಿನ್ನೋದು ಬಿಟ್ಟು ಬರೀ ಆಟಾಡೋದ್ರಲ್ಲೇ ಇದ್ಲು ಆಯಿತಾ, ತಿನ್ನೋದೇನೂ ಇಲ್ಲ, ಈ ಥರ ಬರೀ ಆಟಾಡೋದ್ರಲ್ಲೇ ಇರ್ತಾಳೆ. ಹಾಗೆ ಈವ್ನಿಂಗ್ ಒಂದು ರೌಂಡ್ ಜೈನ್ ಫುಡ್ ಸೆಂಟರ್ಗೆ ಹೋಗಿದ್ದೆ. ಇಲ್ಲಿ ಅಷ್ಟೇ ನನಗಿಲ್ಲಿ ವೆರೈಟೀಸ್ ಆಫ್ ಸ್ವೀಟ್ಸ್ ಇರುತ್ತೆ, ಸ್ವಲ್ಪ ಜಾಸ್ತಿ ಇಷ್ಟ ನನಗೆ ಸ್ವೀಟ್ಸು. ಹಾಗೆ ನಾನು ಸಾಗರ ಬಂದರೆ ಮರೆಯೋದಿಲ್ಲ ಪಾನಿಪುರಿ ತಿನ್ನೋದನ್ನು. ಅದು ಬಂದು ಪೋಸ್ಟ್ ಆಫೀಸ್ ಸ್ಟ್ರೀಟ್ ಹತ್ರ ಇರುತ್ತಲ್ವ ಫುಡ್ ಸ್ಟ್ರೀಟ್, ಅಲ್ಲಿ ಪಾನಿಪುರಿ ತಿಂದು ಮನೆಗೆ ಬಂದ್ವಿ. ಮನೆಗೆ ಬಂದಾಗ ಅಮ್ಮ ರಸ್ಮಲಾಯಿ ತರಿಸಿಟ್ಟಿದ್ರು, ಅದನ್ನು ತಿಂದು ಮತ್ತು ಅರ್ಣನ ಆಟ ಸ್ಟಾರ್ಟ್ ಆಯಿತಾ. ಇವಳ ಆಟ ನೋಡೋಕ್ಕಂತಲೇ ಎಲ್ಲರೂ ಗುಂಪಲ್ಲಿ ಕುತ್ಕೊಂಡು ರೆಡಿ ಇರ್ತಾರೆ.
ಅತ್ತೆ ಪಾಯ ಎಳಚಿಮ್ಮ.
ಹಾಗೆಯೇ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಮ್ಮ ಪಾಪ ಬೇಗ ಎದ್ದು ಕೆಲಸ ರೆಡಿ ಮಾಡ್ಕೊಂಡಿದ್ರು. ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು ಇಲ್ಲಿ ಅನಿಲ್ ವತ್ಸಾವ್ಗೆದು ಉಪ್ಪಿಟ್ಟು ಮಾಡಿದರು, ಹಾಗೆ ಕೇಸರಿ ಭಾತ್ ಮಾಡಿದರು. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಯಿತಾ. ಹಾಗೆಯೇ ಅಪ್ಪ ಬೆಳಗ್ಗೆ ಅರ್ಣನ ಕೂತ್ಕೊಂಡು ಆಟ ಆಡಿಸ್ತಿದ್ರು. Because ನಾವು ಇವತ್ತು ಬೇಗ ಹೊರಡೋದಿತ್ತು, ಹಾಗಾಗಿ ಅವ್ರಿಗೆ ಬಿಟ್ಟು ಹೋಗೋ ಅಂದರೆ ಅವ್ರಿಗೆ ಮನಸ್ಸೇ ಇರಲಿಲ್ಲ ನಾವು ಬೇಗ ಹೋಗೋದು.
ಹಾಗೆ ಟೈಮ್ ಆಗೇ ಹೋಯಿತು, ನಾವು ಹೊರಡೋ ಟೈಮ್ ಆಯಿತು. ಸೊ ಅಮ್ಮ ನನಗೆ ಉಡಿ ತುಂಬಿ ಕಳಿಸಿದ್ರು. ಪ್ರತಿ ಟೈಮ್ ಬಂದಾಗೆಲ್ಲ ಉಡಿ ತುಂಬಿ ಕಳಿಸ್ತಾರೆ ನನಗೆ. ಹಾಗೆ ಹೊರಟ್ವಿ. ಇಲ್ಲಿ ನೋಡಿ, ಅವರಿಗಂತೂ ಕಣ್ಣಂಚಲ್ಲೇ ನೀರಿತ್ತಾಯ್ತಾ, ಬಟ್ ಅವ್ರು ತೋರಿಸ್ಕೊಳ್ತಾ ಇರಲಿಲ್ಲ. ಲಾಸ್ಟಿಗೂ ಪಾಪ ಅಮ್ಮನಿಗೆ ಕಂಟ್ರೋಲೇ ಆಗಿಲ್ಲ, ಅತ್ತು ಬಿಟ್ರು ನಮ್ಮಮ್ಮ. ನನಗೂ ಅಳು ಬಂದು ಹೋಯಿತು. ಸೊ ಈವ್ನಿಂಗ್ ನಾವು ಸಾಗರದಿಂದ ಹೊರಟ್ವಿ. ನಾವು ಹಾಗೆಯೇ ರಿಟರ್ನ್ ಬರಬೇಕಾದ್ರೆ ಸಿರ್ಸಿ ಮಾರಿಕಾಂಬ ಟೆಂಪಲ್ಗೆ ಹೋದ್ವಿ. ನಾವು ಆ್ಯಕ್ಚುಲಿ ದಾಂಡೇಲಿಂದ ಬರಬೇಕಾದ್ರೇ ಹೋಗಬೇಕು ಅಂತ ಪ್ಲ್ಯಾನ್ ಅಂದ್ಕೊಂಡಿದ್ವಿ, ಬಟ್ ಅವತ್ತಾಗಿಲ್ಲ. ನನಗಂತೂ ತುಂಬಾ ಟಯರ್ಡ್ ಆಗಿ ಹೋಗೋಯ್ತು. ಗಂಟೆ ಗಣಪತಿ ಹೋಗಿ ಅಲ್ಲಿಂದ ಮತ್ತೆ ಸಿರ್ಸಿ ಮಾರಿಕಾಂಬಕ್ಕೆ ಹೋಗೋದಂದರೆ ತುಂಬ ಸುಸ್ತಾಗತ್ತೆ ಅಂದ್ಬಿಟ್ಟು ನಾವು ರಿಟರ್ನ್ ಬರಬೇಕಾದ್ರೆ ಮಾರಿಕಾಂಬ ಟೆಂಪಲ್ಗೆ ಹೋದ್ವಿ. ಸಂಡೇ ಈವ್ನಿಂಗ್ ಆಗಿರೋದ್ರಿಂದ ಅಷ್ಟೇನು ಜನ ಇರಲಿಲ್ಲ, ಬೇಗ ಬೇಗನೆ ದರ್ಶನ ಆಯಿತು. ಬಟ್ ನಮಗೆ ಪಾರ್ಕಿಂಗ್ ಲಾಟಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಪಾರ್ಕಿಂಗ್ ಮಾಡೋದಕ್ಕೆ ಕಾರ್ ನಿಲ್ಸೋದಕ್ಕೆ ಜಾಗ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ದೂರದಲ್ಲಿ ಕಾರ್ ನಿಲ್ಲಿಸಿ ನಡ್ಕೊಂಡು ಬಂದ್ವಿ. ಜಾಸ್ತಿನೂ ಜನನೂ ಇರಲಿಲ್ಲ. ಸೊ ಬೇಗ ಬೇಗ ದರ್ಶನ ಆಯಿತು. ಹಾಗೆ ಅರ್ನಾಗೂ ಸ್ವಲ್ಪ ಅಲ್ಲಿ ಮಧ್ಯದಲ್ಲಿ ನಾನು ಮನೆಯಿಂದನೇ ಆ್ಯಪಲ್ ಪ್ಯೂರಿ ಮಾಡ್ಕೊಂಬಂದಿದ್ದೆ, ಅದನ್ನು ತಿನ್ನಿಸ್ಬಿಟ್ಟು ಹಾಗೆ ಮುಂದೆ ಹೊರಟ್ವಿ. ಹಾಗೆಯೇ ಇಲ್ಲಿ ಸಿರ್ಸಿಯಲ್ಲಿ ನಾವು ಬಂದಾಗೆಲ್ಲ ಮಧುವನ್ ಹೋಟ್ಲಿಗೆ ಹೋಗ್ತೀವಿ. ನನಗೆ ಅಲ್ಲಿನ ಮಸಾಲೆ ದೋಸೆ ತುಂಬಾ ಇಷ್ಟ ಆಯಿತಾ. ಇವಾಗ ದೋಸೆ ತಿಂದುಬಿಟ್ರೆ ಮತ್ತೆ ದಾಂಡೇಲಿ ಹೋಗಿ ಊಟ ಮಾಡೋದಿರಲ್ಲ ಅಂದ್ಬಿಟ್ಟು ದೋಸೆ ತಿಂದು ಹಾಗೆಯೇ ದಾಂಡೇಲಿ ಹೊರಟ್ವಿ. ಇದಾಗಿತ್ತು ನನ್ನ ಕಂಪ್ಲೀಟ್ ಸಾಗರದ್ದು ಟ್ರಿಪ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much for watching.